ಮಗಲ.
ಏ ಬಂದ ಕುತ್ತಾನ ನನ್ನ ಮಗಳ,
ಬಂದ ಕೊತ್ತಾನ ನನ್ನ ಮಗಲ.
ಏ ಬಂದ ಕುತ್ತಾನ ನನ್ನ ಮಗಳ.
ಇವಕ್ಕೇನ ಮಣ್ಣ ತಿಳಿದಿಲ್ಲ.
ಹೌದೌದು.
ನೀ ಇಲ್ಲ ನಿಮ್ಮ ಪಿಲ್ಲ ಇಲ್ಲದ ಹೇಳಿ ಮುರ್ರಕೊಂಡಿ.
ಕೊಂಡಿ ಹಲ್ಲ.
ನೀ ಇಲ್ಲ ನಿಮ್ಮ ಕಾಕ ಇಲ್ಲ ಇಲ್ಲದ ಹೇಳಿ ಮುರ್ರಕೊಂಡಿ ಅಲ್ಲ.
ಹೌದು. ಏ ಬಂದ ಬಂದ ಕುತ್ತಾನ ನನ್ನ ಮಗಳ, ಬಂದ ಬಂದ ಕುತ್ತಾನ ನನ್ನ ಮಗಳ, ಇಲ್ಲದ ಹೇಳಿ ಬಂಡೋಲ. ಏನಿಲ್ಲ ಏನಿಲ್ಲ ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ ಹುಡುಗಾಗ ಹಾಡೋದು ತಿಳದಿಲ್ಲ.
ಏ ಬಂದ ಕೊತ್ತಾನ ನನ್ನ ಮಗಲ.
ಏ ಬಂದ ಬಂದ ಕೂತಾನ ನನ್ನ ಮಗಳ,
ಬಂದ ಕೊತ್ತಾನ ನನ್ನ ಮಗಲ.
ಏ ಬಂದ ಕೂತಾನ ನನ್ನ ಮಗಳ.
ಇವಕ್ಕೇನ ಮಣ್ಣ ತಿಳಿದಿಲ್ಲ.
ಏಯ್
ಏನಿಲ್ಲ ಏನಿಲ್ಲ ಹುಡುಗನ ಹಂತ್ಯಕ್ಕ ಏನಿಲ್ಲ.
ಏನಿಲ್ಲ.
ನೀ ಇಲ್ಲ ನಿಮ್ಮ ಅಪ್ಪ ಇಲ್ಲ ಇಲ್ಲದ ಹೇಳಿ ಮುರ್ಕೊಂಡಿ ಅಲ್ಲ.
ಏ ಬಂದ ಬಂದ ಕೂತಾನ ನನ್ನ ಮಗಳ, ಬಂದ ಬಂದ ಕೂತಾನ ನನ್ನ ಮಗಳ, ಇಲ್ಲದ ಹಾಡಿ ಹೇಳು ಬಂಡೋಲ. ಏನಿಲ್ಲ ಏನಿಲ್ಲ ಹುಡುಗನ ಹತ್ಯಾಕ ಏನಿಲ್ಲ, ತಿಳದಿಲ್ಲ ತಿಳದಿಲ್ಲ ಹುಡುಗಾಗ ಹಾಡೋದು ತಿಳದಿಲ್ಲ.
ಏ ಎಲ್ಲದ ಹೇಳಬ್ಯಾಡ ಬಂಡೋಲ ಮಾವ, ನಿನಗೆ ನಮ್ಮಣ್ಣ ತಿಳಿದಿಲ್ಲ.
ಏ ಇಲ್ಲದ ಹೇಳಬ್ಯಾಡ ಬಂಡೋಲ, ನಿನಗೇನ ಮಣ್ಣ ತಿಳದಿಲ್ಲ.
ಏ ಇಲ್ಲದ ಹೇಳಬ್ಯಾಡ ಬಂಡೋಲ, ನಿನಗೆ ಇಂದಿನ ಮಣ್ಣ ತಿಳಿದಿಲ್ಲ.
ಏ ಇಲ್ಲದ ಹೇಳಬ್ಯಾಡ ಬಂಡೋಲ, ನಿಮಗೇನ ಮಣ್ಣ ತಿಳದಿಲ್ಲ.
ಏ ಸೃಷ್ಟಿಯಾದಿ ಒಳಗ ನೀ ಇಲ್ಲ,
ಏ ಸೃಷ್ಟಿಯಾದಿ ಒಳಗ ನೀನಿಲ್ಲ,
ಸೃಷ್ಟಿಯಾದಿ ಒಳಗ ನೀ ಇಲ್ಲ,
ಏ ಸೃಷ್ಟಿಯಾದಿ ಒಳಗ ನೀನಿಲ್ಲ.
ಎತ್ತಾಳ ನಮ್ಮ ತಾಯಿ.
ಏ
ಏಯ್, ನಿನ್ಯಾರು ಹೋದ್ರಿ ಯಾರ? ನೀ ಎಲ್ಲಿ ಬರ್ತಿ? ಬರ್ತನಂದ ಯಾವ ಹೊಳ್ಳಿ ಬಂದಿಲ್ಲ ನಡಿ.
ಹಚ್ಚಿ ನಡಿ ಆ ಕಡೆ.
ಏನಿಲ್ಲ ಏನಿಲ್ಲ ಪರ್ಸನ ಹಂತ್ಯಕ ಏನಿಲ್ಲ.
ಏನಿಲ್ಲ
ನೀ ಎಲ್ಲ ನಿಮ್ಮ ಅಪ್ಪ ಎಲ್ಲ ಎಲ್ಲದ ಹೇಳಿ ಮುರ್ರಕೊಂಡಿ ಹಲ್ಲ.
ಏ ನಿಜದಂತಿರುವುದು ಸುಳ್ಳಲ್ಲ, ನಿಜದಂತಿರುವುದು ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ. ಹೂನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏ ನಿಜವಂತಿರುವ ಸುಳ್ಳೆಲ್ಲ,
ಏನಿಜದಂತಿರುವುದು ಸುಳ್ಳಲ್ಲ,
ಏ ನಿಜವಂತಿರುವ ಸುಳ್ಳೆಲ್ಲ,
ಏನಿಜದಂತಿರುವುದು ಸುಳ್ಳಲ್ಲ.
ಸುಳ್ಳುಗಳೆಲ್ಲ ನಿಜವಲ್ಲ.
ಏ
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ
ಏನಿಲ್ಲ.
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ.
ಏ ಬಂದ ಬಂದ ಕೂತಾನ ನನ್ನ ಮಗಳ, ಬಂದ ಬಂದ ಕೂತಾನ ನನ್ನ ಮಗಳ, ಇಲ್ಲದ ಏಳಿ ಬಂಡೋಲ. ಏನಿಲ್ಲ ಏನಿಲ್ಲ ಹುಡುಗನ ಹತ್ಯಾಕ ಏನಿಲ್ಲ, ತಿಳಿದಿಲ್ಲ ತಿಳಿದಿಲ್ಲ ಹುಡುಗಾಗ ಹಾಡೋದು ತಿಳಿದಿಲ್ಲ.
ಏ ಎಲ್ಲದ ಹೇಳಬ್ಯಾಡ ಬಂಡೋಲ, ನಿನಗ ಹಿಂದೆ ನಮ್ಮನ್ನ ತಿಳದಿಲ್ಲ.
ಇಲ್ಲದ ಹಾಡ ಬ್ಯಾಡ ಬಂಡೋಲ, ನಿನಗೆ ನಮ್ಮಣ್ಣ ತಿಳಿದಿಲ್ಲ.
ಏ ಎಲ್ಲದ ಹೇಳಬ್ಯಾಡ ಬಂಡೋಲ, ನಿಮಗೆ ನಮ್ಮಣ್ಣ ತಿಳದಿಲ್ಲ.
ಇಲ್ಲದ ಹಾಡ ಬ್ಯಾಡ ಬಂಡೋಲ, ನಿನಗೆ ನಮ್ಮಣ್ಣ ತಿಳಿದಿಲ್ಲ.
ಸೃಷ್ಟಿಯಾದಿ ಒಳಗ ನೀ ಇಲ್ಲ,
ಏ ಸೃಷ್ಟಿಯಾದಿಯೊಳಗ ನೀನಿಲ್ಲ,
ಸೃಷ್ಟಿಯಾದಿ ಒಳಗ ನೀ ಇಲ್ಲ.
ಏ ಸೃಷ್ಟಿಯಾದಿಯೊಳಗ ನೀನಿಲ್ಲ.
ಎತ್ತಾಳ ನನ್ನ ತಾಯಿಯ ಮೊದಲ, ಏನಿಲ್ಲ ಏನಿಲ್ಲ ಹುಡುಗನಂತೆ ಕೈನ ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ.
ಏನಿಲ್ಲ. ಏ ಬಂದ ಬಂದ ಗೊತ್ತಾನ ನನ್ನ ಮಗಲ, ಬಂದ ಬಂದ ಗೊತ್ತಾನ ನನ್ನ ಮಗಲ, ಇಲ್ಲದ ಹಾಡಿ ಹೇಳಿ ಬಂದೋಲ. ಏನಿಲ್ಲ ಏನಿಲ್ಲ ಹುಡುಗನ ಹಾಕ್ಯಾಕ ಏನಿಲ್ಲ, ತಿಳಿದಿಲ್ಲ ತಿಳಿದಿಲ್ಲ ಹುಡುಗಾಗ ಹಾಡೋದು ತಿಳಿದಿಲ್ಲ.
ಅದಕ್ಕೆ ಸುರೇಶಣ್ಣ
ಏನಾಯ್ತ್ರಿ
ಎರಡನೇ ಸಂದಿನ ನಮಸ್ಕಾರಗಳನ್ನ ಕೂತಂತ ದೈವಕ್ಕ ಹೇಳುನು.
ಹೇಳುತ್ತಾ?
ಯಾಕಂದ್ರ ತಮ್ಮ
ಹಾ ಹಾ
ಯಾಕ್ರಿಪ್ಪ
ಪ್ರಥಮದಾಗ ಬಂದ ನಾವ
ಏನ್ ಮಾಡ್ಯಾರಿ?
ಏನು ಮಾಡಿಲ್ಲ.
ಹಾ
ಹಾಗಳಿ ಒಂದು ಮಾತು ಗಂಡ ಗಂಡ ಬಾಳ ಅಂತೀರ್ ನೀವ.
ಹೌದು.
ಗಂಡನ ಲಿಂಗೈತಿ ಯಾವಾರ ಹೆಂಡತಿಗಿ ಗಂಡ ಸತ್ತ ಬಳಕ ಇದ್ರಿಗೆ ಬಂದ್ರೆ ಇದ್ರಂಡಿ ಅಂದಾರ ಅಂದ ಕಾಲಕ್ಕೆ ಏನಂದ,
ಹಾ ಏಯ್ ಯಾರ
ಗಣಸೂರ್ ನೀವು ಮುಟ್ಟಬೇಡ್ರಿ, ಜಳಕಾದ ಮಾಡ್ಯಾರ್ಲಿ ಆಂಬ ಲೈಟ್ ಹೊಂಟಾವು ನೀವು ಹಿಡ್ಯಾನ.
ಲೈಟ್ ಹೋಗಲ್ಲಪ್ಪ, ಕರೆಂಟ್ ಹಿಡಿದಿದ್ದ.
ಅದಕ್ಕಮ್ಮ ಸಂಪತ್ತ ವಿಷಯಕ್ಕೆ ಬರ್ನು.
ಹಾ ಬರ್ರಿ.
ಇದರಿಗೆ ಬಂದ್ರೆ ಇದ್ರಂಡಿ ಅಂದವ್ರು ಏನ್ ಹೆಣ್ಣು ಬೆಳಸಾಕ ಬಂದಿರು,
ಹಾ
ಏನ್ ಹೆಣ್ಣು ಕೆಡವಾಕ ಬಂದಿರತ್ತ ನಮ್ಮ ಮಾಮ ಕೇಳ್ತಾನ.
ಹಾ ಕೇಳ್ತಾರು, ಏನಾದ್ರಿಪ್ಪ ಕೇಳ್ರ?
ಯಾಕಂದ್ರ ಅದನ್ನ ಒಟ್ಟ ಒಂದ ಚುಟುಕ ಐತಿ, ನಾವೇನ್ ಯಾವಾರ ಇಟ್ಕೋದು ಬೇಡ, ಹಸನ ಮಾಡ್ಕೋತ ಹೋಗುನು.
ಹಾ ಹಾ ಏನು ಬೇಡ. ಹೌದ್ ಹೌದ್ ಹೌದು.
ಯಾಕಂದ್ರ ಇದ್ರಂಡಿ ಅತ್ತ ಹೆಸರು ಬರ್ಬೇಕಾದ್ರ ನೀ ಇದ್ದಿದ್ದೆ ಅಂದ್ರ ಬರ್ತಿರ್ಕಿಲ್ಲ, ನೀ ವಾದ್ಯಂದ ಬಂದೈತಿ.
ಹಾ ಹಾ ನೀವು ಹಾದಿನ ಬಂದದ.
ನನ್ನ ತವ್ರ ಮನೆಯಾಗಿದ್ದಾಗ ಯಾರು ನನಗೆ ಇದ್ರಂಡಿ ಅಂದಾರನ, ನೀ ಮೂರ್ ಗಂಟೆ ಹಾಕಿ ಕರ್ಕೊಂಡ್ ಹೋದ ಬಳಕ ನೀ ಎರಡು ವರ್ಷನ್ಯಾಗ ಸೆರೆ ಕುಡ್ ಸತ್ತ ಬಳಕ ಅದು ನನಗೆ ಹೆಸರು ಬಂದೈತಿ.
ಯಾರು ಎಲ್ಲಿ ಯಾರಂತಾರು? ಹೌದು ಹೌದ್ರಿಪ್ಪ.
ನನ್ನ ಮನ್ಯಾಗ ಬಂದಿತ್ತು, ಅದಕ್ಕೆ ನನಗ ದಕ್ಕಿ ಹೊಡಿತಿತ್ತದ, ಅದಕ್ಕಾಗಿ ನಿನ್ನಿಂದ ಬಂದೈತದ.
ಹಾ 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 ಹಾ
ಮೊದಲು ನೀ ಕರಗಾಲದಿ,
ಹಾ ನೀ ಕರಗಾಲಿದಿ ಮೊದಲು.
ನೀನ ಚಲೋ ಇದ್ದಿದ್ದೆ ಅಂದ್ರೆ ನನಗೆ ಯಾಕೆ ಇಂತದ ಬರ್ತಿತ್ತು?
ಆ ಹಾ ನೀ ಶೆಟ್ಟಿದ್ರು ನನಗೆ ಯಾಕೆ ಬರ್ತಿತ್ತು?
ಅದಕ್ಕ ಇದ್ರಂಡಿ ಇದ್ರಿಗೆ ಬಂದ್ರೆ ಇದ್ರಂಡಿ ಅನ್ನಕ ಕಾರಣ ಮೇನ್ ಕಾರಣ ಗಂಡದಾನ.
ಹಾ ಹಾ
ಗಂಡಿದ್ರೆ ಇದ್ರಂಡಿ ಬರ್ತಿರ್ಕಿಲ್ಲ.
ಹಾ ಹೇಳ್ತಾನ.
ಯಾಕಂದ್ರ ನೀ ಕೊಟ್ಟಂತ ಮುತ್ತೈತನ ಶಾಶ್ವತ ಉಳಿದಿಲ್ಲ, ನಾ ಕೊಟ್ಟಂತ ಮುತ್ತೈಸ್ತಾನ ಮಾತ್ರ.
ಹಾ
ಜೇರ್ಕರ್ತ ಮದಿವಿ ಆದಿ ಅಂದ್ರ ನೀ ಎಲ್ಲಾರ ಜೇರ್ಕರ್ತ ನಾ ಸತ್ ನೀ ಉಳ್ದಿದ್ದೆ ಅಂದ್ರ ನನ್ನ ಮಾವ ಒಂದ್ ಬಿಟ್ಟು ಹತ್ತಿ ಮದುವೆ ಆದ್ರೂ ಸಹಿತ ನಿನ್ನ ಮುತ್ತೈತನಕ ದಾಕಿ ಬಂದಿಲ್ಲ.
ಹಾ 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 ದಕ್ಕಿ ಬಂದಿಲ್ಲ.
ಇತರಾಗೇನ ನಿಂದು ಶ್ರೇಷ್ಠ ಅದಾನೋ ಮುತ್ತೈತನ ನನ್ನ ಶ್ರೇಷ್ಠ ಅದಾನೋ?
ಹಾ ಹಾ ಯಾರ್ದು ಶ್ರೇಷ್ಠ ಅದ ಅವ್ರಿಗೆ ಗೊತ್ತಾಗ್ತದ್ರಿಪ್ಪ ಅದು.
ಇನ್ನೊಂದು ಮಾತು ಹೇಳ್ರಿ ಅವ್ರ, ಗಾಂಡ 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 ಒಂದ್ ಎರಡು ಮೂರು ನಾಲ್ಕ.
ಏನದು? ಹಾ
ಯಪ್ಪ ನೀವು ಹಂಗಂದಿರವ್ವ, ನೀವು ಗಾಂಡುಗಳು ಹೊರಗೆ ನಿಲ್ಸ್ಯಾರ, ಇನ್ನ ಮೂರು ಮಂದಿ ಎಲ್ದಾರ, ಯಾರ್ಯಾರನಾಗ್ಯಾರ ಕೇಳ್ಯಾರ.
ಹಾ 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 ಕೇಳಾರಲ್ಲ ಮತ್ತ.
ಹಾ ಹುಚ್ಚರೇನ ಶಾನ್ಯಾರತ್ತನ ಗಂಡ ಹಾಡವ್ರ.
ಹಾ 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 ವಿಚಾರ ಮಾಡ್ಬೇಕಲ್ಲ ಹೆಂಗ?
ಹೆಂಗಂದ್ರೆ ಪ್ರಥಮದಾಗ ಬಂದ ಹುಟ್ಟದಟ್ಟಿ ಮಾಡುವತ್ತನ್ಯಾಗ ಪ್ರಥಮದಾಗ ಬಂದ ಎಡಕಿನ ಸೈಡ್ರ ಬಲಿಕಿನ ಸೈಡ್ರ ಆಯ್ಗಳನ್ನ ಕುಂಡಿಸ್ತಾರ, ನಿಮಗ್ ಗೊತ್ತಿಲ್ಲ.
ಹಾ ಹೌದು.
ಆಯಿ ಗೊತ್ತೈತೆ ಅಲ್ದ.
ಆಯ್ಗಳನ್ನ ಕುಣಸ್ತಾರ ಹುಟ್ಟದಟ್ಟಿ ಮಾಡಾಗ.
ಹಾ ಹಾ
ಅಲ್ಲಿ ಗಂಡಿಲ್ಲ. ದೊಡ್ಡಕ್ಕೆ ಆದ ಒಳಕ ಆಕಿನ ಮೈ ನೆರುತ್ತ ಟೈಮಿನ್ಯಾಗ ಆಕಿನ ಜಳಕ ಮಾಡಿ ಐದು ಮಂದಿ ಕುಂತು ಸೋಬಾನ ಹಾಡ ಹಾಡಿ ನೀಗಾವ್ರ ಇದ್ರಂದ್ರ ಮಂಚ ಹಾಕಿ ಕುಣಸ್ತಾರ, ನೀಗಲಾರ್ದವ್ರು ಐದ ದಿನಕ್ಕೆ ಮುಗಿಸ್ತಾರ, ನೀಗಾವ್ರ ಇದ್ರ ಹನ್ನೊಂದನೇ ದಿನಕ್ಕೆ ಉಡಿ ತುಂಬತಾರ.
ಹಾಡಿ ಹಾ ಹಾ ಎಲ್ಲಿ ಆಗಂಡ
ಅಲ್ಲಿ ಯಾವ ಗಂಡಿಲ್ಲ. ಒಂದೇದಾಗ ಬಂದು ಏನಂದ್ರ ನೀವ ಪ್ರಥಮದಾಗ ಹುಟ್ಟದಟ್ಟಿಗೆ ಬಂತು, ದೊಡ್ಡಕ್ಕೆ ಆದ ಬಳಕ ಬಂತು, ಎದಿ ಬಂದ ಬಳಕ ಬಂತು, ಮದುವೆ ಆಗಿ ಅಲ್ಲೇ ಗಂಡ ಇದಂದ್ರ ಮತ್ತ್ಯಾಕ ದೊಡ್ಡ ಹಂದರ ಹಾಕಿ ಮದುವೆ ಹಾಕಿದ್ರು ಅಪ್ಪ?
ಏನ ಆಹಾ ಮದ್ವೆ ಆಗುದಾರ ಏನ್ ಜರೂರತ್ ಇತ್ತಲ್ಲಿ?
ಯಾಕಂದ್ರೆ ಮೂರ್ ಗಂಟೆ ಹಾಕಿ ಅಗ್ನಿ ಮುಂದೆ ಇಟ್ಟ ಊರ ದೈವೆಲ್ಲ ಕೂಡಿ ಅಕ್ಕಿ ಕಾಳ ಹೋಗೋದಾಗ ಮದುವೆ ಆಗ್ಯದ.
ಹಾ ಇಟ್ಟು ಹೌದು ಹೌದ್ರಿಪ್ಪ.
ಬಂದ್ರಿ ಇವ್ರು ಒಂದ ಎರಡ ಮೂರ ನಾಲ್ಕ.
ಹಾ ಹಾ ಹಂಗ್ರ ಏನು?
ಇನ್ನೊಂದು ಮಾತು ಕೇಳ್ತಾನ ನಿಮ್ಮನ. ಅಚ್ ಕಡೆ ಬಸವಮ್ಮನು ನನ್ನ ಗಂಡ ಆತ, ಪರ್ಸು ನನ್ನ ಗಂಡ ಆತ.
ಹಾ
ಯಾಕಂದ್ರೆ ಇವತ್ತು ಮುಂದೆ ಆಡುವಂತ ಗಂಡ ಏನದಾನಲ್ಲ ಅವ್ನು ನನ್ನ ಗಂಡತನ ಒಪ್ಪಿಕೊಂಡಿಲ್ಲ, ಆದ್ರೂ ಟಿಮ್ ಟಿಮ್ ಇಡ್ತಾನಲ್ಲಿ.
ಆಹಾ ಹಾ ಇಡಯವ.
ಯಾಕಂದ್ರೆ ಇವತ್ತು ಹೆಣ್ಣ ಗಂಡ ಹಾಡ್ಕಿ ಕುಡ್ಸ್ಯಾರ ಅಂದ ಬಳಕ ಇವತ್ತು ಮುಂದೆ ಹಾಡುವಂತವ ಗಂಡ, ಈಚ ಕಡೆ ಹುಡುಗಿ ಹಾಡುವಂತಕ್ಕೆ ಹೆಂತಿದ್ದಂಗನ, ಇನ್ನ ಆಗಿಲ್ಲ ಹಂಗಿದ್ದಂಗನ.
ಯಾಕ? ಹೌದು ಹೌದು ಹೌದ್ರಿಪ್ಪ. ಹಾ ಹಾ ಹಾ
ಯಾಕಂದ್ರ ನನ್ನ ಮ್ಯಾಳ್ನ್ಯಾಗ ಬಂದಂತ ಹಿಮ್ಮ್ಯಾಳ ಹಾಡೋರಾಗ್ಲಿ ಮುಂದೆ ಹಾಡೋರಾಗ್ಲಿ ಬಸ್ಸು ಮಾಮಾಗ ಮಕ್ಕಳಿದ್ದಂಗ,
ಹಾ ಹಾ ಹಾ
ಅವ್ರೆಲ್ಲಾರು ನನಗ ಮಕ್ಕಳಿದ್ದಂಗ.
ಹೌದಾ?
ನಿಮ್ಮ ಒಳಗೇನ್ ಚಟ ಐತೇನ ತಾಯಿಗಳನ್ನ ಮದುವೆ ಆಗೋದ?
ಆಹಾ
ಎಲ್ಲಿದ ನಾವು
ಎಲ್ಲಿ ಹೋದವ?
ಕಲಿಸುವಾದ್ರ ಎತ್ತನ ಉದಗಟ್ಟ್ಯಾಗ
ಬಸಪ್ಪ ಕಾಕ ನಮ್ಮ ನಾಳೆ ಹೊಲ್ದಾಗ ಪಾಲ್ ಬೇಕು ನೋಡಪ್ಪ ನಮಗ.
ಯಾರಿಗೆ ಪಾಲಲ್ಲತ್ತಮ್ಮ.
ಹಾ ಹಾ
ಯಾಕಂದ್ರೆ ಇನ್ನೊಂದು ಮಾತ ಹೆಂಗ ಹೇಳಿದ್ರಂದ್ರ ಹೆಂಗ ಹಾಡಿದ್ರಂದ್ರ ತಮ್ಮ, ಎಲ್ಲಾರ ಜೋಡ ಹಾಡಿಕೆ ಮಾಡೋದ ಬೇರೆ ಅತ್ತ, ಇವತ್ತ ಸುಲ್ತಾನ್ಪುರ ಹುಡುಗನ ಜೋಡ ಹಾಡಿಕೆ ಮಾಡೋದ ಬೇರೆ ಅತ್ತ.
ಹೆಂಗ ಹಾಡ್ಯಾರಿಪ್ಪ? ಆಹಾ
ಯಾಕ ನಿಮ್ಮ ಡಬಲ್ ಡಬಲ್ ದಿಮ್ಮ ಡಬಲ್ ಡಬಲ್ ಡಗ್ಗ ನಾಲ್ಕು ಮಂದಿ ತಾಳ ಬರ್ಸೋರ್ದ್ರನ?
ಹಾ ಹಾ ಮೂರ್ ಮೂರ್ ಕೈ ಇದಾವ ನಿಮಗೂ.
ಯಾವ ಟೈಮ್ನ್ಯಾಗ ಸರ್ವತ್ನ್ಯಾಗ ಬರ್ರಿ, ಹಗಲಿ ಬರ್ರಿ, ಹತ್ರಿ ಬರ್ರಿ.
ಹಾ ಹಾ
ಗಳೆ ಎಟ್ ಹೊಡಿದೆ ಟ್ಯಾಕ್ಟರ್ ಆಯಿಲ್ಲ ಎಣ್ಣೆ ಇರುಮಟ್ಟ ಅಟ್ಟ ಆದಿಂದ ಏ ಹೋಗ್ರು ಎಣ್ಣೆ ಪಂಪಿಗೆ ಎಣ್ಣೆ ತುರೋರತ್ ಮಾತು ಕಳ್ಸಾಕ ಬೇಕ.
ಇರು ಮಠ ಅಟ್ಟಲ್ಲ. ಆಹಾ
ಕಂಟಿನ್ಯೂ ಚಾಲೋ ಇತ್ತಂದ್ರ ವಯರ್ ಸುಡ್ತಾವ, ಕೊಯ್ಲರ್ ಹೊಕ್ಕತಿ, ಸೀಜ್ ಆಗುದನ.
ಹಾ ಇಂಜಿನಾರ ಸೀಸ್ ಆಕೈತಿ. ಹಾ ಏನ್ರಿಪ್ಪ
ಅದಕ್ ತಮ್ಮ ಯಾಕಂದ್ರ ನೀವೇನ್ ಮಾಡಕತ್ತೀರಿ ಅಂದ್ರ ಇವತ್ತ ಪ್ರಥಮದಾಗ ಒಂದ್ ಆರು ಶಾಸ್ತ್ರ ಮೂರ್ ಶಾಸ್ತ್ರ ಅಟ್ಟ ಪುರಾಣ ಇಟ್ಟ ಪುರಾಣ ಓದಿದ ಭೂಮಿ ಮೇಲೆ ಯಾರು ಉಳಿದಿಲ್ಲ, ಅವನ್ ಯಾರೋ ಯಾರು ಓದಾಕೋ ಆಗುದಿಲ್ಲ ಅಂತ ಹೇಳಿದ್ಯಾರ ನಮ್ಮ ಮಾಮ ಹೇಳಿದ.
ಏನ್ ಮಾಡಕತ್ತಾರು? ಹಾ ಹಾ ಹೇಳ್ಯಾರ್ರಿಪ್ಪ.
ಮತ್ತ ಬಂದ್ ಎರಡನೇ ಸಂದಿಗೆ ಏನ್ ಹೇಳ್ತಾನೆ, ಒಟ್ಟ ಸುಲ್ತಾನ್ಪುರ್ ಹುಡುಗನ ಬಡತ್ತ ಬ್ಯಾರ್ರಿ.
ಏನತ್ತ? ಹಾ
ಬಡತ ಇವ್ರು ಬಡತ ಗೊತ್ತತ್ಲೆ ಅವ್ ನಾವು.
ಹಾ ಹಾ ಎಂತ ಬರ್ತದು?
ಇವ್ರು ಕುಡ್ದು ಬಂದ್ರಂದ್ರ ಅಲ್ಲಿ ಗಾಡಿ ತೆಕ್ಕೊಂಡು ಮನೆಗೆ ತೆಬಸ್ಕೊಂಡು ಒಯ್ರಿ ನಿಮ್ಮವ್ರನ್ನ.
ಹಾ
ನಿಮ್ಮ ಬಡತ ನೋಡಲ್ಲಿ.
ಹೋತ್ರದಕ್ಕೆ ಲಘು ಹೊಡ್ದೈತಿ.
ಯಾಕಂದ್ರ ತಮ್ಮ ಪ್ರಥಮದಾಗ ಬಂದ ನಾವು ಹೇಳಿದಂಥದ್ದು ಏನಾಗ್ಯದ ಅಂದ್ರ ಸೃಷ್ಟಿಯ ಆದಿಯ ಮೂಲ ಪ್ರಕೃತಿ.
ಹಾ
ಇದು ಸ್ಕಂದ ಪುರಾಣ ಭಾಗ ಒಂದು ಗಲಗಲಿ ಸಟ್ಟ ಪೇಜ್ ನಂಬರ್ ಮುನ್ನೂರ ಇಪ್ಪತ್ತರಾಗ ಬರೆದಂತ ವಿಷಯ
ಏನ್ರಿಪ್ಪ ಅದು?
ನಾವು ಸೂತ್ರ ಮಾಡಿದಾಗ್ಯದ.
ಹೌದಾ?
ಅದಕ್ಕಮ್ಮ ಸಂಶಯಕ್ಕೆ ಬಂದ ಗಣಪತಿ ಸೂತ್ರ ಮಾಡಿ ಗಣಪತಿ ನಾಮ ಇಟ್ಟ
ಹಾ ಇಟ್ಟು
ಹುಯ್ಯತ್ತ ದೈವದ ಕುಣಿಸಿ ಹಾದ್ರು.
ಹಾ
ನಿಮ್ಮ ಗಂಡ ಹಾಡವ್ರನ್ನೆಲ್ಲ ಏನು ಕೇಳತ್ತನಂದ್ರ ನಿಮ್ಮ ಗಣಪತಿಯ ಬ್ರಹ್ಮಾಂಡ ಅಂತ ಎತ್ತರಾಗ ಬರ್ದದ.
ಏನ್ ಕೇಳ್ತೀರಿಪ್ಪ? ಹಾ ಎದರಾಗ ಬರ್ತದ?
ಬ್ರಹ್ಮನಿಂದ್ರ ಬ್ರಹ್ಮಾಂಡ ಅಂದ್ರೆ ಒಟ್ಟ ಬಿಡಾಕಿಲ್ಲ.
ಹೌದು.
ಗಣಪತಿ ಏನ ನಾಮ ಇಟ್ಟುಕೊಂಡಾರೆ ಗಣಪತಿಯ ಬ್ರಹ್ಮಾಂಡ ಅಂತ ಬರ್ಬೇಕು, ಗಣಪತಿಯ ಅಂಡ ಅಂತ ಬರ್ಬೇಕು.
ಹಾ ಹಾ ಬರ್ಬೇಕಲ್ಲ.
ಹಾ ಮುಂದಿನ ಸಂಧಿಗೆ ಬರ್ಬೇಕಾದ್ರ ಬ್ರಹ್ಮನಿಂದ್ರ ಬ್ರಹ್ಮಾಂಡ ಇವನಂದ್ರ ಒಟ್ಟ ಬಿಡುದಿಲ್ಲ.
ಹಾ ಹೌದು. ಹಾ
ಯಾಕಂದ್ರ ನಂಬುದು ಮಾತ್ರ ಏನಂತ ಕೂರ್ಮ ಪುರಾಣ ಗಲಗಲಿ ಸಟ್ಟ ಪೇಜ್ ನಂಬರ್ ಹದಿನೆಂಟರಾಗ ಯಾವ ನನ್ನ ಮಹಾಲಕ್ಷ್ಮೀ ದೇವಿ ಅನುಗ್ರಹದಿಂದ ಹುಟ್ಟಿದಂತ ಬ್ರಹ್ಮಾಂಡ ಅಂತ ಬರ್ದಿಟ್ಟಾರ.
ಹಾ ಬರ್ದಿಟ್ಟಾರ್ರಿಪ್ಪ.
ಹಂಗ ನಿಮ್ಮ ಅಪ್ಪಗಳದ ಏನ ಪ್ರಥಮದಾಗ ಬಂದ ಗಣಪತಿ ಸೋತ್ರ ಮಾಡ್ಯಾರ, ಮುಂದಿನ ಸಂಧಿಗೆ ನೀವು ಬರ್ಬೇಕಾದ್ರ ಗಣಪತಿ ಅಂಡ ಗಣಪತಿ ಬ್ರಹ್ಮಾಂಡ ಅಂತ ಬರ್ಬೇಕ.
ಹಾ ಹಾ ಹಾ
ಗಣಪತಿಯ ಬ್ರಹ್ಮಾಂಡ ಅಂತ ಬಂದ್ರೆ ಇದ್ರಾಗ ಹೋಗಿ ಸುಲ್ತಾನಪುರ ಮಾವ ನಿಡಗುಂದಿ ಹುಡುಗಿ ಕಿತ್ತ ಇವತ್ತ ಹೆಚ್ಚ
ಹೌದಾ? ಹಚ್ಚ ಬಿಗಿ.
ಜೇರ್ ಕರ್ತ ಏನ ನಿಮ್ಮದ ಹುಡುಗ ಬ್ಯಾರೆ ಅದಾನ, ಇವತ್ತು ಹುಡುಗ ಬ್ಯಾರೆ ಅದಾನ
ಹಾ ಹಾ ಹುಡುಗ ಬ್ಯಾರೆ ಮತ್ ಕುಲಾಯ ಹಾಕೊಂಡ್ ನನ್ನ ತಲೆಗೆ ಬ್ಯಾರೆ ಕಾಣತಾನು.
ಕುಲ ಎಲ್ಲ.
ಹಾ
ಇನ್ನೊಂದು ಮಾತು ಏನ್ ಹೇಳ್ತಾನ ನನ್ನ ಮಾವ, ಹೇ ಹುಡುಗಿ ಯಾವ್ಯಾವ ಹೊಸ ಹಾಡ ಹಾಡ್ತಾಳ ಯಾವ್ಯಾವ ಇಲ್ಲ.
ಏನ್ರಿಪ್ಪ? ಹಾ ಹಾ
ನನ್ನ ಮಾವ ನೀ ಎದ್ರ ಬಿದ್ರ ಕೈಯಾಗ ಪುರಾಣ ಹಿಡ್ಕೊಂಡ್ ಕೂತಿರ್ತೀಯ, ಏನ್ ಮಾಡ್ತೀವಿ ಒಂದು ದಿನಕ್ಕೆ ಎರಡು ಹಾಡ ಬರೆಯುವಷ್ಟ ಪವರ್ ನಿನಗೈತ್ ನನ್ನ ಮಾವ.
ಹಾ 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 ಐತಿ.
ಹಾ ಆದ್ರ ನಂದ್ ಹಂಗಿಲ್ಲ.
ಹಾ ಹೌದು. ಪಟ್ಟೆ ಅಂಗಡಿ ಪಾರ್ವತ್ತ ನೀನ ಹತ್ ನೋಡ ಹಂಗಾರ.
ಯಾರ ನಾ ಏನಿಲ್ಲಪ್ಪ ಪಟ್ಟಿ ಅಂಗಡಿ ಪಾರು, ನಾನು ನಿಡಗುಂದಿ ಪೂಜೆ ಅದನ.
ಹಾ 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 ಏನ್ರಿಪ್ಪ?
ಅದಕ್ಕಮ್ಮ ಸಂಪತ್ತ. ಯಾಕಂದ್ರ ನೀವು ಸಂಶಯ ಮಾಡ್ಕೋಕ್ ಹೋಗ್ಬೇಡ್ರಿ.
ಹಾ
ಸಂಶಯ ಮಾಡ್ಕೋಕಿತ್ತ ಮೊದಲು ಏನಾಗಬೇಕಾಗ್ಯದ ಹಿರಿಯರ, ಸಂಶಯ ಮಾಡ್ಕೋಕಿತ್ತ ಸಾವು ಬರ್ಬೇಕಕ್ಕರೆ ಸಂಶಯ ಎಂದು ಮಾಡ್ಕೋಬಾರ್ದತ್ತ.
ಏನ್ರಿಪ್ಪ? ಹಾ ಹಾ ಸಂಶಯ ಮಾಡ್ಕೋಬಾರ್ದತ್ತ.
ಏನ
ಸಂಶಯ ಬರೋಕ್ಕಿಂತ ಮೊದಲು ಸಾವು ಬರ್ಬೇಕತ್ತ.
ಅದಕ್ಕ ತಮ್ಮ ಏನತ್ತ ಬರ್ದಿಟ್ಟಾರ ಪುರಾಣದೊಳಗಂದ್ರೆ, ಈ ಪ್ರಕೃತಿ ಎಂದರ ಮಾಯೆ ಅಂತ ಬರ್ದಿಟ್ಟಾರ ತಮ್ಮ.
ಏನು ಬರ್ದಿಟ್ಟಾರ್ರಿಪ್ಪ? ಹಾ ಹಾ ಪ್ರಕೃತಿ ಅಂದರೆ ಮಾಯೆ.
ಏನ ಈ ಪ್ರಕೃತಿ ಎಂದರ ಮಾಯೆ, ಇದು ಸ್ಕಂದ ಪುರಾಣ ಭಾಗ ಒಂದು ಗಲಗಲಿ ಸಟ್ಟ ಪುಟ ಸಂಖ್ಯೆ ಹದಿನೆಂಟರಾಗ ನಿನ್ನ ತಲೆ ಪುರಾಣ ಇತ್ತಂದ್ರ ಓದ್ಕೊಂಡ ನನ್ನ ಮಾವ.
ಹಾ ಹಾ ಯಾಕ್ರಿಪ್ಪ?
ಯಾಕಂದ್ರೆ ನಿಡಗುಂದಿ ಹುಡುಗಿ ಹಿಂಗ ಬಂದ್ರು ಹಿಂಗು, ಈ ಕಡೆ ಬಂದ್ರು ಹಿಂಗು ಅದಾಳ.
ಹಾ ಹಾ ಹಾ
ನಗಸುದ ಬಂದಳು ನಗಸುದ್ರಾಗ ಹೂಣ, ಆಧಾರ್ ಕಚ್ಚ ಹಾಡೋದ್ರಾಗ ಬಂದ್ರು ಬೆಳತಕ್ಕ ಇವತ್ತು ಆಧಾರ್ ಕಚ್ಚು ಹೂಣ.
ಹೂಣ. ಹಾ ಚಿನ್ಮಯಾನಂದ ಸ್ವಾಮೀಜಿಗಳ ಆಶೀರ್ವಾದ ಆಗೈತಿ ನಮ್ಮ ಹುಡುಗಿ.
ಯಾರ್ದ?
ಚಿನ್ಮಯಾನಂದ.
ಚಿನ್ಮಯಾನಂದ.
ಹಾ ಸುಗ ಹೌದು.
ಇರ್ಲಿ, ದೊಡ್ಡವ್ರ ಗುರುಗಳ ಆಶೀರ್ವಾದ ಇರ್ಲಿ. ಅದಕ್ ತಮ್ಮ ಇವತ್ತ ಸುಲ್ತಾನ್ಪುರ್ ಹುಡುಗ ಅಂದ್ರೆ ಯಾಕಂದ್ರ ಕರ್ನಾಟಕ ಮಹಾರಾಷ್ಟ್ರದೊಳಗ ಹಗಲಿ ರಾತ್ರಿ ಹಗಲಿ ರಾತ್ರಿ ಅನ್ನದಂತ ಹಾಡಿಕೆ ಮಾಡಿದಂತ ಮ್ಯಾಳದ ತಮ್ಮ.
ಹಾ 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 ಹೌದು ಹೌದ್ರಿಪ್ಪ.
ಯಾಕಂದ್ರ ಅವ್ರಟ್ಟು ಶಾನ್ಯಾರ ನಾವಲ್ಲ, ಅವ್ರಟ್ಟು ಬಲ್ಲವ್ರ ನಾವಲ್ಲ, ಅವ್ರಟ್ಟು ತಿಳುವಳಿಕೆ ಅವ್ರು ನಾವ್ರಲ್ಲ ತಮ್ಮ.
ಅಲ್ಲ ಹೌದು ಹೌದ್ರಿಪ್ಪ.
ಏನ
ಏನು?
ಅವ್ರಟ್ಟು ತಿಳುವಳಿಕೆ ಅವ್ರು ನಾವಲ್ಲ.
ಹಾ
ಅದಕ್ ತಮ್ಮ ಇವತ್ತು ನನ್ನ ಗಂಡನ ನೋಡ್ರಿ ಏನ ನೆನಪಾಕದಂದ್ರ,
ಏನು ನೆನಪಾಗ್ತದೆವ ನಿನಗೂ?
ನಾನಾ ಶಾನ್ಯ ನಾನಾ ಹೆಚ್ಚ ನಾನಾ ಶಾನ್ಯ ನಾನಾ ಹೆಚ್ಚ ಅಂತ ಹೇಳಿ ಬಂದಾಗಿಂತ್ರ ನೋಡಾತನಿ ನನ್ನ ಊರ್ ಸೊಸಿನ ಮಾಡಿಟ್ರವ್ರ.
ಏನಾತು? ಹಾ ಹೌದು,
ಏನ ಊರ್ ಸೊಸಿನ ಮಾಡಿಟ್ರವ್ರ.
ಅವ ಈ ಊರಿಗೆ ಮಗ ಅತ್ತ, ನೀ ಸೊಸಿ ಅತ್ತ.
ನಾ ಪೈಲು ಹೋದ ವರ್ಷ ಮಗಳಾಗಿನಿ, ಈ ವರ್ಷ ಸೊಸಿನ ಮಾಡ್ಕೊಂಡ್ರಿ ಊರಿಗೆ.
ಅವ ತಳಗಿನ ಹೇಳ್ತಾನು ಶ್ಯಾಮಿಗಿ ಬಸಿ ಅತ್ತ.
ಯಾರ
ಅವ ನೋಡ ಪರ್ಸ್.
ಪ್ಯಾಂಟ್ ಜಾಡ್ಸ್ಕೋರ ಹುಡುಗ ಎಲ್ಲಿ ಹೋದವ? ಅದಕ್ ತಮ್ಮ ಕುತ್ತಂತ ದೈವಕ್ಕೆ ವಜನ ಆಗ್ಲಾರ್ದಂಗ.
ಹಾ ಹಾ ಆಗ್ಲಾರ್ದಂಗ.
ಯಾಕಂದ್ರ ಊಟದೊಳಗ ಉಪ್ಪಿನಕಾಯಿ ಒಂದ್ ಈಟ್ರ ಬೇಕಾಗ್ತದ.
ಹೌದು ಹೌದು, ಉಪ್ಪಿನಕಾಯಿ ಊಟದಾಗ ಒಂದ್ ಸ್ವಲ್ಪ ಬೇಕು.
ಏನ ಬೇಕಾಗ್ತದ.
ಹಾ
ಅದಕ್ ತಮ್ಮ ಹೆಂಗಂದ್ರೆ ನಿಡಗುಂದಿ ಊರು ಬಿಟ್ಟು ಬುದಗಟ್ಟಿ ಊರಿಗೆ ಮಾಡಿಕೊಟ್ರ ನನ್ನ.
ಹೆಂಗ್ರಿವ? ಹಾ ಮಾಡಿ ಕೊಟ್ರು.
ಮಾಡಿಕೊಟ್ರು ಈ ಕಡೆ ಎರಿನೆಲ್ಲ ಬಾಳ,
ಹಾ ಎರಿನೆಲ್ಲ ಬಾಳಿ ಕಡಿ.
ಎರಿನೆಲ್ಲ ಅನ್ನೋಕಿತ್ತನು ಕರಿನೆಲ್ಲ ಬಾಳ, ಕರಿನೆಲ್ಲ ಬಾಳ ತಮ್ಮ.
ಹಾ ಕರಿನೆಲ್ಲ ಹೊಳದಂಡಿ ಹೊಲ. ಹಾ
ಇನ್ನೊಂದು ವಿನಂತಿ, ಕುತ್ತಂತ ದೈವಿಕ್ ಮಾತಾಡಂದ್ರ ಮಾತಾಡ್ತಾನೆ, ಬ್ಯಾಡ ಅಂದ್ರ ಬಿಡ್ತೇನ್ರಿ.
ಮಾತಾಡ ಚಿಗೋ ಮಾತಾಡೋಣ ಅದ.
ಹ್ಮ್ ಇಲ್ರಿ ಮತ್ ಹಿಂದಾಗಡೆ ಬಂದು ಏ ಎಟ್ಟು ಮಾತಾಡ್ತೀರಿ ನಿಮ್ಮದ ಕೇಳೋದನ್ನ ತಂದಿರಪ್ಪ.
ಹಾ ಇಲ್ಲ
ಒಟ್ಟ ನಾ ಎರಡ ರೊಟ್ಟಿ ತಿಂದಾನೆ.
ಹಾ
ಹ್ಮ್ ಮೊದ್ಲ ಅಂಜಿಕ್ ಬರ್ತದ ನನಗ. ಅದಕ್ ತಮ್ಮ
ಏನಾಯ್ತ್ರಿ?
ನಿಡಗುಂದಿ ಊರು ಬಿಟ್ಟ ಈ ಉದಗಟ್ಟಿ ಊರು ಬಾಗಲಕೋಟೆ ತಾಲೂಕು ಈ ಉದಗಟ್ಟಿ ಊರಿಗೆ ನಾನು ಮಾಡಿಕೊಟ್ರ.
ಹಾ ಮಾಡಿ ಕೊಟ್ರು.
ಮಾಡಿಕೊಟ್ಟ ಕಾಲಕ್ಕ ನನ್ನ ಗಂಡು ದಿನ ಗಳೆ ಹೊಡ್ಯಾಕ ಹೋಗಾಮ ಹೋಗಾಮ
ಹಾ ಹಾ
ಹೋಗಿ ಕಿಶಿಂದ ದಿನ ಗಳೆ ಹೊಡ್ಯಾವ ಎರಿನೆಲ ಎತ್ತ ಮುಂದೆ ಹೋಗೋದಲ್ಲ, ರೆಂಟಿ ನೋಡೋದಲ್ಲ.
ಹಾ ಹೌದು ಹೌದು ಹೌದು.
ಮತ್ ದಿನ ಮನ್ಯಾಗ ನಾ ಎರಡು ಹುಡುಗರನ್ನ ಸಂಭಾಷಿ L K G U K G college ಕಳಿಸಿ.
ಕಾಲೇಜ್ ಅಲ್ಲಿ ಹೋದು ಅಂಗನವಾಡಿ ಅದು.
ಹ್ಮ್
L K G L K G ಅಂದ್ರೆ ಅಂಗನವಾಡಿ ಅವು.
L K G V K G ಸಾಲಿಗೆ ಹಚ್ತಾರ ನೀನು. ಅದಕ್ಕೆ ನಿನ್ನ ನಿನ್ನ ನಿನಗ ದಿನ ತಗೊಂಡಿಲ್ಲ ನಾ.
ಹಾ ಹಾ ನಾನು ಹಾಡದ ಕೂಡ ಕಾಲೇಜ್ಗೆ ಅಡ್ಮಿಷನ್ ಮಾಡಿದ್ದೀನಿ ನನ್ನೇ.
ಒಂಬತ್ತರ ನ್ಯಾಳ ಬಿದ್ದುಗುಟ್ಟ ಹಡ್ದಾನೆ ಅದಕ್ಕೆ ಇಟಾಕ. ಯಾರ ನೀ ಟೀಚರ್ನ ಎಬ್ಸ್ಕೊಂಡು ಬರುವಂತ ಮಗ ಕರೆ ನಿನ್ನ ಅಡ್ಮಿಷನ್ ಮಾಡಿಲ್ಲ.
ಹಾ ಹಾ ಹೆಂಗ್ರಿವ?
ಅದತ್ತಮ್ಮ ಏನಾಗ್ಯದ ಅಂದ್ರ ಕುತ್ತಂತ ದೈವದವ್ರ ವಿಚಾರ ಮಾಡ್ಬೇಕಾದ್ರ ಮಾಡಿಕೊಟ್ರು.
ಹೌದು
ಮಾಡಿಕೊಟ್ಟ ಕಾಲಕ್ಕೆ ನನ್ನ ಗಂಡಗ ದಿನ ಗಳೆ ಹೊಡ್ಯಾಕ ಹೋಗವನ ಲೇಟ್ ಮಾಡಿ ಹನ್ನೆರಡು ಗಂಟೆಗೆ ಬುತ್ತಿ ತಗೊಂಡ ನಾ ಹೊಲಕ್ಕೆ ಹೋಗಾಕಿ.
ಹೌದು ಹೌದು.
ಹೋಗೋ ಕಾಲಕ್ಕೆ ಒಂದು ದಿನ ನೋಡಿದ, ಎರಡು ದಿನ ನೋಡಿದ, ನಾಲ್ಕನೇ ದಿನಕ್ಕತ್ತಾನ ನನ್ನ ಗಂಡ
ಏನಂತಾನು?
ಪೂಜಿ ಅಂದವ.
ಹಾ ನೀ ಏನಂದಿವ?
ಏನ ನೀ ಯಾಕ್ರಿ ಅನ್ಯ?
ಹಾ ಏನಂತಾನವ ಅವಾಗ?
ಏನು ಗಳೆಯೋದು ಹೊಡ್ಯಾತ ಎಲ್ಲಾರ ಟ್ರಂಕ್ ಅದು ಹೈತಾನ ಹಳಿದ ನಿಮ್ಮ ಅಜ್ಜ ಇದ ಗಟ್ಟೆ ಕರಿನೆಲ್ದ ಮುಚ್ಚಿಟ್ರು ಇಟ್ಟಿರ್ಬೇಕು ಅಂತ ಯಾನಾತ್ರಿ ಅಂತ ತಲೆ ಕೆರ್ಕೊಂಡಿ.
ಹಾ ಹೌದು ಹೌದು. ಹಾ
ಯಾನಾತ ಕೇಳಿದಾಗ ಏನನ್ನಬೇಕವ,
ಏನಂದ?
ಈ ನಿಮ್ಮ ಹಲತ್ ನೀನ ಗಳೆ ಹೊಡೆಯೋದು,
ಇನ್ನು ಮ್ಯಾಲದ್ದೇನು ನೀನೇ ಗೆಳೆ ಹೊಡೆಯೋದು.
ನೀನ ಜೊತೆಗೆ ಕಟ್ಟೋದು, ಎತ್ತ ನೀನ ಕೊಳ ಕಟ್ಟೋದ, ಹೊಲಕ್ಕ ತಗೊಂಡ ಬರೋದ.
ಹಾ ಹಾ ನೀ ಏನ್ ಮಾಡ್ತೀಯ ಅಂತ ಕೇಳ್ಬೇಕು.
ಅವಂದ ಮಾಮಾರಿ ನೀವೇನ್ ಮಾಡವ್ರ ಕೂತ್ ನೋಡವ್ರನ್ನ ಕೇಳಿ.
ಹಾ ಹಾ ಏನಂದವ?
ಏ ದಿನ ಮನ್ಯಾಗ ಅಡಿಗೆ ಮಾಡಿ ಹುಡುಗರ ಸಾಲಿ ಕಳಿಸಿ ಬುತ್ತಿ ನಾ ಕರೆಕ್ಟ್ ಹತ್ತು ಗಂಟೆಗೆ ಬುತ್ತಿ ತಗೊಂಡ್ ಬರ್ತಾನಂದ್ರ.
ಕರೆಕ್ಟ್ ಹತ್ತು ಗಂಟೆಗೆ ತರ್ತೀನಂದ.
ನಂದೇನಾತ್ ಹೇಳುವಂಗ ನೆಸಕ್ನಾಗ ಐದು ಗಂಟೆಗೆ ಎದ್ನಿ, ಜಳಕ ಪಳಕ ಮಾಡಿ ಇವತ್ತಿ ಹಚ್ಕೊಂಡು ದೇವ್ರ ಕಾಲು ಬಿದ್ದೀನಿ.
ಹಾ ಹೆಂಗಿದ್ರು ಹೋರ್ಗಳು ಹೆಂಗಿದ್ರು ರೂಢಿ ಎದ್ದು ನಿನಗ?
ಆರು ಗಂಟೆಕ್ ಜೊತೆಗೆ ಕೊಳ ಕಟ್ಟಕಿನಿ ಎತ್ತ ಹುಡ್ಕೊಂಡ ಬಾರ್ಕೊಲ್ ತಗೊಂಡ ಗಂಡ ಕಚ್ಚಿ ಹಾಕಿ ಹೋದಲ್ಲೇ ಹೊಲಕ್ಕ.
ಹಾ ಹೌದಾ? ಹಾ ಹಾ ಹಾ
ಹೊಲಕ್ಕೆ ಹೋದಿನಿ. ಜಳ ಬಡಿಯತ್ತಿತ್ಲ ನನ್ನ ಮಾವಗ ಮನ್ಯಾಗ.
ಹೋರುಗಳು ಹಿಂಬಾಲ ಒಂದೆರಡು ಆಡ ಮಾಡ್ಬೇಕು ರೀ.
ಒಂದು ಚಡ್ಡಿ ಹಾಕಿ ಒಂದು ಕರ್ಬಿ ಹಾಕುಗುಟ್ನ ಅದಕ್ಕೆ ಅದಕ್ಕೆ ಹಾಕಿ ಇದಕ್ಕೆ ಬರ್ಗುಟ್ನ ಕಳೆದೋಗಿತ್ತಿತ್ತು.
ಹಾ ಹಾ ಹೌದು.
ಕಳೆದೋಗಿದ್ರೆ ಹಂಗಟ್ ಹಿಂಗಟ್ ಹಂಗಟ್ ಹಿಂಗ ನೋಟ್ ಒಂದ್ ಆತ ಒಂದ್ ಗಂಟೆ ಆತು.
ಹಾ
ಇನ್ನು ಲೇಟ್ ಆತಂದ್ರ ನಂದ ತಾಳೆ ತಪ್ತತಿ ಅಂದ.
ಹೌದು.
ಬಡಾ ಬಡಾ ಬಡ ನಾ ರೊಟ್ಟಿ ಮಾಡಿ ಚಾಣ್ ಸಿಟ್ಟದ ತೌಡ ಬಡಾ ಬಡ ಉಪ್ಪು ಹೋಗೋದ ನೀರು ಹಾಕಿ ಗದ ಗದ ಕುದಿಸಿ ನುಚ್ಚು ಮಾಡ್ದ.
ನುಚ್ಚ ಮಾಡಿದ.
ಬಡಾ ಬಡ ಮಜ್ಜಿಗೆ ಮೊಸರ ಒಂದ್ ಹೆಪ್ಪ ಹಾಕಿನ್ಲ್ಯಾ.
ಹಾ ಹಾ
ಗಡಿಗೆ ಹಂಗ ಮೊಸರ ಹಾಕಿ ಏನ್ ಮಾಡಿದ?
ಏನ್ ಮಾಡ್ತಾನು?
ಬಾಳೆಪಟ್ಟಿ ಚಡ್ಡಿ ಕಸಿ ತೆಗದ ಬಡಾ ಬಡ ಕಡಗೋಲಕ್ಕ ಕಟ್ಟಿ ಮಜ್ಜಿಗೆ ಕಡ್ದ.
ಹಾ ಹಾ ಮಜ್ಜಿಗೆ ಕಡದ.
ಮಜ್ಜಿಗೆ ಕಡ್ದ.
ಹಾ
ಎಟ್ನಾಗ್ತಾಳೆ ಇವ.
ಆಯಿಗೆ ನಗಿನ ಬಂದೈತೆ ಅಂತ.
ಅದಕ್ಕ ಏನಾಗ್ಯದ ಸಂಪತ್ತ?
ಏನಾಗಿದ್ರಿ ಇವ?
ಬಡಾ ಬಡ ಮಜ್ಜಿಗೆ ಕಡ್ದವನ ಏನ್ ಮಾಡಿದ? ಬಡ್ಡ್ಯಾಗ ನುಚ್ಚಿಟ್ಟ, ಮ್ಯಾಲ ಮಜ್ಜಿಗೆ ಇಟ್ಟ.
ಹಾ ತಲಿ ಮ್ಯಾಲ ಮಜ್ಜಿಗೆ ಇಟ್ಕೊಂಡ
ಬುಟ್ಟ್ಯಾಗ ಇಟ್ಕೊಂಡ ಸಾಗಿ ಓಣ್ಯಾಗ ಅಗಸ್ಯಾಗ ಅದ ಬರ್ಬೇಕಲ್ಲ.
ಹಾ ಬರ್ಬೇಕಲ್ಲ, ಮತ್ ಹೊಲಕ್ಕೆ ಹೋಗ್ಬೇಕಲ್ಲ ಅವ.
ಏನೋ ಬಸಾಪ ಇದು ಏನೇನು ಸುದ್ದಿ ಅಂದ್ರ ಅವ್ರ ಓಣ್ಯಾಗ ಮಂದಿ ಒಂದೇ ಇರ್ತೈತಿ. ಓಣ್ಯಾಗ
ಓನ್ಯಾಗ ಒಂಬತ್ತು ಮಂದಿ ಅವ.
ಒಂದು ಮ್ಯಾಳಗನ ಇರ್ತೈತಿ, ಒಂದು ವಯಸ್ಸಾದ ಇರ್ತೈತಿ.
ಹಾ
ಅಂತಿದ್ದೇನಂತ ಯಾನಿಲ್ರಿ, ತೆಳಗಿಂದ ನುಚ್ಚ ಮ್ಯಾಲಿಂದ ಮಜ್ಜಿಗೆ ಎತ್ತಿದೀವು.
ಹಾ ನಮ್ ಬಸಪ್ಪ ಕಾಕ.
ಯಾರ ಹಾ ಅಣತಿದ್ದ.
ಹಾ ಹೌದು.
ಹಂಗ ಅನ್ಕೋ ತಗಸಾಗ ಬಂದ.
ಹಾ ಹಾ
ನಮ್ಮ ಭೀಮಾಪ್ ಕಾಕ ಒಬ್ಬ ಕೂತಿದಲ್ಲಿ.
ಹಾ ಏನಂತ ನಾವು
ಏನೇನೋ ತಮ್ಮ ಸುದ್ದಿ ಅಂದವ.
ಏನೇನೋ ತಮ್ಮಿದ.
ಏನಿಲ್ಲ ಕಾಕ, ಮತ್ತ ಹೆಂಡತಿನ ಗಳೆ ಹೊಡ್ಯಾಕ ಹೊಲಕ್ ಕಳ್ಸೇನಿ, ಮತ್ತ ನಾ ನುಚ್ಚ ಮಜ್ಜಿಗೆ ಮಾಡ್ಕೊಂಡ್ ಹೊಂಟನಿ.
ಹಾ
ಎಲ್ಲಿ ಐತಿವ? ತೆಳಗಿಂದ ನುಚ್ಚ ಮೇಲಿಂದ ಮಜ್ಜಿಗೆ ಅಂದವ.
ಹಾ ಹಾ
ಹಾವ ನಮ್ಮ ಮಾವನ್ ತಾಳೆ ತಪ್ಪಿದ ತಮ್ಮ.
ಏನ?
ಏನ ಬಾಳೆಪಟ್ಟಿ ಕಸಿ ತೆಗದಿದಲ್ಲ ಹೊಳ್ಳಿ ತೆಳಗ್ ಚಡ್ಡಿ ಹಾಕೋದ ಮರ್ತಿದವ.
ಹಾ ರವಿಕ್ ಕಟ್ಟಿದ ಕಸಿ ಹೊಳಿ ಬಿಚ್ಚಿರ್ಕಿಲ್ಲ ಅವು.
ಅವಾಗ ಅಂತಾನವ, ನಿನ್ನ ಮಜ್ಜಿಗೆ ನುಚ್ಚ ನೋಡು ತೆಳಗಂದವ.
ಹಾ ಹಾ ಏನತ್ತ? ಹಾ
ಅವ ಅದಕ್ಕೆ ಹೇಳುದ ತಿಳಿದಂತ ಧ್ಯಾನಿಗಳು ಹೇಳ್ತಿರ್ತಾರ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತೆಲಗತ್ತ.
ಹಾ ಹಾ ಹೌದು.
ಇವ್ರ ಮೊಳಕಾಲ ಮ್ಯಾಲಿದ್ರು ಇವ್ರಿಗೆ ಬುದ್ಧಿ ಇರಂಗಿಲ್ಲ ಗಣಸೂರಿಗೆ.
ಹಾ ಹಾ ಹೌದು
ಆದ್ರ ಮತ್ತೆ ಗುದ್ದಾಡೋಣ ಬಾರ. ಅದಕ್ಕೆ ತಮ್ಮ ಇನ್ನ ನಾಲ್ಕು ನುಡಿ ಚಾಲ್ ಹಾಡೋನು.
ಹೌದು.
ಯಾಕಂದ್ರ ಅವ್ರ ಸಡಜೋಡಿ ಕಲಾವಂತರ, ಅವ್ರ ದೊಡ್ಡ ಮೇಲಿನಷ್ಟು ನಾವು ಶಾನ್ಯಾರಲ್ಲ ತಮ್ಮ.
ಹಾ ಶಾನ್ಯಾರ ಅಲ್ಲಿವ.
ನಾವು ಯಾಕಂದ್ರ ನಮಗೆ ಎಷ್ಟು ವಯಸ್ಸಾಗ್ಯಾವಲ್ಲ ಅಟ್ ಹಾಡಿಕೆ ಒಳಗ ಸರ್ವಿಸ್ ಆಗ್ಯಾವ ಅವ್ರಿಗೆ.
ಹಾ ಹೌದು.
ನಮಗ್ ತಿಳಿದಷ್ಟು. ಯಾಕಂದ್ರ ಇವತ್ತು ಗಡಿಗೆ ಎಷ್ಟು ಸುಟ್ಟಿರ್ತದ ಅಷ್ಟ ನೀರ್ ಹಿಡಿತದ.
ಹಾ ಹಾ
ಯಾವ ಸುಡ್ಲಾರ್ದಂತ ಗಡಿಗೆ ಇತ್ತಂದ್ರ ಸೋರಿ ಬಿಡ್ತದ.
ಸೋರ್ತದ.
ಅದಕ್ಕೆ ಅವ್ರ ಬಾಯಿಗೆ ಅವ್ರ ಜೋಡಿ ಆಗವ್ರ ನಾವು ಸರ್ಜೋಡಿಗೆ ಅಂತ ಅಲ್ಲ ಅಲ್ಲ.
ಹಾ ಹಾ
ಯಾಕಂದ್ರ ನಮಗ್ ಗುದಗಟ್ಟಿ ಗ್ರಾಮದವ್ರ ಭಾಳ ನಮಗ್ ಒತ್ತಾಯದಿಂದ್ರ ಯವ್ ನೀನ ಬರ್ಬೇಕಂತೇಳಿ ಒಂದ್ ಎರಡು ತಿಂಗಳು ಹಿಂದೆ ಬೇರೆ ಫೋನ್ ಹಚ್ಚಿರ ನಂಗೆ ಕಮಿಟಿ ಅವ್ರ.
ಹಾ ಹೌದು ಹೌದು ಯವ್ವ.
ನಾ ಬೇರೆ ಕಡೆ ಹಾಡ್ಕಿ ಹಿಡ್ದನ ಕಾಕ ನಾನೇ ಈ ಸಲ ಬರ್ಬೇಕಂತೇಳಿ ಹದಿನೈದು ಇಪ್ಪತ್ತು ದಿನ ಆಗಿರ್ಬೇಕು ನನಗೆ ಎಲ್ಲಿ ಕೊಟ್ಟವ್ರು.
ಹಾ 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 ಕೊಟ್ಟಿರ್ಲಿ ಅವ, ನನಗೆ ಫೋನ್ ಹಚ್ಚಿದ್ದೀಯ.
ಹಾ ಅದಕ್ಕೆ ತಮ್ಮ ಯಾಕಂದ್ರ ಇವತ್ತು ಮನೋರಂಜನೆ ಆಗಬೇಕು, ಅಡ್ಕಿನೂ ಆಗಬೇಕು, ಅದ್ರಾಗ ತಿಳಿಯುವಷ್ಟು ಜ್ಞಾನ ಆಗಬೇಕು.
ಹಾ ಹಾ ಹಾ. ಹಾ ಹಾ. ಹೌದು. ಹೌದು ಹೌದವ್ವ.
ಯಾಕಂದ್ರ ಮಾತು ಮನಾರ ದಗದ ಸುಮಾರು ಆತಂದ್ರ ನಮ್ಮನ್ನ ತಗೊಂಡ್ ಏನ್ ಮಾಡ್ತಾರ?
ಏನ್ ಮಾಡ್ತಾರು?
ಇಚ್ಕೊಂಡ್ ಕಾಂಬ ಕಚ್ಕೊಂಡ್ ಕಾಂಬ ಕಟ್ತಾರ.
ತಟ್ಟು ಜಾಡಿಸಿದಂಗ ಜಾಡಿಸಿ ಬಿಡ್ತಾರ.
ಎರಡ್ ಸಾವಿರನೇ ಇವ್ರ.
ಹಾ ಹಾ.
ಅದಕ್ಕಮ್ಮ ಇನ್ನು ನಾಲ್ಕು ನುಡಿ ಚಾಲಾಡೋಣ.
ಏನಾಯ್ತು?
ಹಿಡಿ ಡಗ್ಗ ಹಿಡಿತಾಳ ಹಿಡಿ ಮೇಳ. ಏನಿಲ್ಲ ಏನಿಲ್ಲ.